ನಮಸ್ಕಾರ ಎಲ್ರಿಗೂ. ಇವತ್ತು ಹೆಸರು ಕಾಳು ದೋಸೆ ಮಾಡೋಣ. ಇದಕ್ಕೆ ಪೆಸರಿಟ್ಟಿನ ದೋಸೆ ಅಂತಾರೆ. ಸೊ ನಾನು ಟೀ ಕಪ್ಪಿಂದ 2 ಕಪ್ಪು ಹೆಸರು ಕಾಳು ನೆನೆ ಹಾಕಿದ್ದೇನೆ. 2 ಕಪ್ಪಿಗೆ ಅಂದರೆ ಒಂದು ಮೆಜರಿಗೆ ನಾನು ಕಾಲು ಮೆಜರು ಅಕ್ಕಿ ಹಾಕಿದ್ದೇನೆ, ಅಥವಾ ಅದಕ್ಕಿಂತ ಕಮ್ಮಿ ಕೂಡ ಹಾಕ್ಬೋದು. ಈ ಅಕ್ಕಿ ಏನಕ್ಕೆ ಅಂದರೆ ಕ್ರಿಸ್ಪಿನೆಸ್ ಬರಲಿಕ್ಕೆ. ಸೊ ನಾನು ಹೆಸರು ಕಾಳು ತೊಳೆದು ಒಂದು 4 ಅವರ್ ನೆನೆ ಹಾಕಿದ್ದೇನೆ. ಈಗ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ, ಮಿಕ್ಸಿ ಮಾಡ್ಕೊಳ್ಳುವಾಗ ಹಿಟ್ಟು ರುಬ್ಲಿಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ಜೀರಿಗೆ, 1 ಇಂಚ್ ಹಸಿ ಶುಂಠಿ, ಅದು ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಳಿಕ್ಕೆ ಮಿಕ್ಸಿ ಮಾಡುವಾಗ. ಒಂದು 5 ಹಸಿಮೆಣಸಿನ್ಕಾಯಿ, ನಿಮಗೆ ಖಾರ ಹೇಗೆ ಬೇಕೋ ವೇರಿ ಮಾಡ್ಕೋಬೋದು, ಸ್ವಲ್ಪ ಉಪ್ಪು, ಇದಿಷ್ಟು ಹಾಕಿ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ. ಇವಾಗ ಮಿಕ್ಸಿ ಮಾಡಿಕೊಂಡು ಡೈರೆಕ್ಟಾಗಿ ದೋಸೆ ಹೊಯ್ಯೋದು, ಅಂದರೆ ಫರ್ಮೆಂಟೇಷನ್ಗೇನು ಇಡಲಿಕ್ಕಿಲ್ಲ, ಬರೀ ಕಾಳು ನೆನೆಲಿಕ್ಕೆ ಮಾತ್ರ 4 ಅವರ್ಸ್ ಬೇಕು. ನಾನು ಹೇಳಿದ್ನಲ್ಲ, ಟೀ ಕಪ್ ಅಂದರೆ ಇದು ಈ ಕಪ್ಪಿಂದ 2 ಕಪ್ ತೊಗೊಂಡಿರೋದು. ಅಕ್ಕಿ ಒಂದು ಮೆಜರಿಗೆ ಕಾಲು ಅಷ್ಟು ತೊಗೊಂಡಿರೋದು. ಅದು ಕೂಡ ವೇರಿ ಮಾಡ್ಕೋಬೋದು, ಅದೇನು ಹೀಗೆ ಅಂತಲ್ಲ. ನಾನು ಈ ಹದಕ್ಕೆ ಹಿಟ್ಟು ರುಬ್ಕೊಂಡಿದ್ದೇನೆ. ಆಲ್ಮೋಸ್ಟ್ ದೋಸೆ ಹಿಟ್ಟು ಥರನೇ, ನಮ್ಮ ನಾರ್ಮಲ್ ದೋಸೆ ಹಿಟ್ಟು ಥರನೇ, ತರಿ ತರಿ ಬೇಡ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡಿರೋದು. ಇವಾಗ ಉಪ್ಪು ಹೆಚ್ಚು ಕಡಿಮೆ ನೋಡಿಕೊಂಡು ಹಾಕ್ಕೋಬೋದು. ಇಲ್ಲಿ ನಾನು ಹಾಕ್ಕೊಂಡಿರೋದು ಒಂದು ರೇಷುಗೆ ಕಾಲು ರೇಷು ಅಕ್ಕಿ. ಇನ್ ಕೇಸ್ ಕೆಲವೊಬ್ಬರು ನಿಮಗೆ ಅಕ್ಕಿ ಮರ್ತು ಹೋದರೆ ನೀವು ಅಕ್ಕಿ ಹಿಟ್ಟು ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಕ್ರಿಸ್ಪಿನೆಸ್ ಬರ್ತದೆ, ಆಯಿತಾ. ಸೊ ಇದಕ್ಕೆ ಒಂದು 10 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. 10 ನಿಮಿಷ ಇಡಬೇಕದು, ಅಂದರೆ ಅದು ನೀರು ಇನ್ನೂ ಅಬ್ಸಾರ್ಬ್ ಆಗ್ತದೆ. ಈಗೇನು ರುಬ್ಬುವಾಗ ನಾನು ತುಂಬ ಕಡಿಮೆ ನೀರು ಹಾಕ್ಕೊಂಡು ರುಬ್ಬಿರೋದು, ನೆನಪಿರಲಿ. ಇಲ್ಲಿ ನಾವು ಅದಕ್ಕೆ ಒಂದು ಪಲ್ಯ ಥರ, ಪಲ್ಯ ಅಂದರೆ ಇಲ್ಲಿ ಅದಕ್ಕೊಂದು ಉಪ್ಪಿಟ್ಟು ಮಾಡ್ತಾರೆ ಸಿಂಪಲ್ಲಾಗಿ, ಅದ್ರ ಜೊತೆಗೆ ತಿನ್ನಲಿಕ್ಕೆ. ಅದು ಅಲ್ಲಿದು I think Andhra style, ಆಂಧ್ರದಲ್ಲಿ ಮಾಡ್ತಾರೆ ಇದನ್ನು. ಸೊ ಸೇಮ್ ಅದೇ ಮೆಥಡಲ್ಲಿ ಮಾಡ್ತಾರೆ. ನಾನು ಒಂದು 2.5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. ಸಿಂಪಲ್ಲಾಗಿ ಆ್ಯಕ್ಚುಲಿ ಇದು ಉಪ್ಪಿಟ್ಟೆ, ಸಿಂಪಲ್ ಉಪ್ಪಿಟ್ಟು, ಏನು ಈರುಳ್ಳಿ ಗೀರುಳ್ಳಿ ಎಲ್ಲ ಏನಿಲ್ಲ. ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕ್ಯಾಶ್ಯೂ ಹಾಕ್ಕೊಂಡಿದ್ದೇನೆ. ಅದು ಅವರು ಅಲ್ಲಿ ಮಾಡೋ ಮೆಥಡ್. ಸೊ ಬೇಡದವ್ರು ಬಿಡ್ಬೋದು, ಏನು ಕಂಪಲ್ಸರಿ ಅಂತೇನಿಲ್ಲ. ಇದು ಇಲ್ಲದೆ ಹೋದರೂ ಕೂಡ ಉಪ್ಪಿಟ್ಟು ಒಳ್ಳೆ ಆಗ್ತದೆ. ಇದಕ್ಕೀಗ ಬಾಂಬೆ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿರೋದು. ಸ್ವಲ್ಪ ಕರಿಬೇವು ಮರ್ತು ಹೋಯ್ತು ನನಗೆ. ನೀಟಾಗಿ ಇದರಲ್ಲೇ ಫ್ರೈ ಮಾಡ್ಕೊಳ್ಳಿ ಇದನ್ನು, ಇದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಇವಾಗ ಇದಕ್ಕೊಂಚೂರು ಉಪ್ಪು ಹಾಕಿ ಪಕ್ಕದಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಇನ್ನೊಂದರಲ್ಲಿ ಸಪ್ರೇಟ್ ಕುದಿಸ್ಕೋತೇನೆ ನಾನು, ಅಥವಾ ಇದಕ್ಕೂ ಕೂಡ ಹಾಕ್ಬೋದು, ಬಟ್ ನಾನು ಸಪ್ರೇಟ್ ಕುದಿಸ್ಕೋತೇನೆ.
ನಾನು ಇದಕ್ಕೆ ಒಂದು ಮೆಜರಿಗೆ ನಿಯರ್ಲಿ 3 ಕಪ್ಪು, ಒಂದು ಮೆಜರ್ ರವೆಗೆ 3 ಕಪ್ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪಿಟ್ಟು ನಾಟ್ ಇದು ಉದುರುದ್ರಲ್ಲ, ಸ್ವಲ್ಪ ಮೆತ್ತಗೆ ಬೇಕಿದಕ್ಕೆ ಹಾಗೆ. ಸೊ ಇವಾಗ ಒಂದು ಮಿಕ್ಸ್ ಕೊಟ್ಟು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸೋದು. ಸ್ವಲ್ಪ ಉಪ್ಪು, ಸೊ ಇವಾಗ ಆಗಿದೆ ಇದು. ನಾನು ಇಳಿಸ್ತೇನೆ, ಆಫ್ ಮಾಡಿಡ್ತೇನೆ. ದೋಸೆ ಮಾಡುವ ಈಗ. ದೋಸೆ ಹಿಟ್ಟು ಒಂದು ಆಲ್ಮೋಸ್ಟ್ 15 ಮಿನಿಟ್ಸ್ ಆಯ್ತಲ್ಲ, ಇವಾಗ ಸರಿ ನೆಂದಿರ್ತದೆ, ಚೆನ್ನಾಗಿ ಬರ್ತದೆ. ಇವಾಗ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು 4-5 ಹನಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಈರುಳ್ಳಿಯಿಂದ ಸವರಿ ನಾನು ಇದು ಈ ಥರ ಒಂದು ಅದಕ್ಕೆ ಫೋರ್ಕ್ ಚುಚ್ಚಿಬಿಟ್ಟು ಅರ್ಧ ಈರುಳ್ಳಿ ಹೆಚ್ಕೊಂಡು ಅದಕ್ಕೆ ಫೋರ್ಕ್ ಚುಚ್ಚಿಬಿಟ್ಟು ಇದನ್ನು ನಾನ್ ಸ್ಟಿಕ್ ಪ್ಯಾನ್ ಥರ ಯೂಸ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಸೊ ಇವಾಗ ಒಂದು ಸತಿ ಪ್ರಾಪರಾಗಿ ಮಿಕ್ಸ್ ಕೊಡಬೇಕು ಯಾವಾಗಲೂ, ಪ್ರತಿ ಸತಿ ದೋಸೆ ಹೊಯ್ಯುವಾಗಲೂ ಒಂದು ಪ್ರಾಪರ್ ಮಿಕ್ಸ್ ಕೊಟ್ಟು ನೀಟಾಗಿ ಸ್ಪ್ರೆಡ್ ಮಾಡೋದು. ಸೊ ಲಿಡ್ ಕ್ಲೋಸ್ ಮಾಡಿ ಬೇಯಿಸಲಿಕ್ಕೆ.
ಇದಕ್ಕೆ ಈ ದೋಸೆಗೆ ಲಿಡ್ ಕ್ಲೋಸ್ ಮಾಡಿನೇ ಬೇಯಿಸೋದು ಮತ್ತು ತಿರುವಾಕಿ ಬೇಯಿಸೋದು. ಇಲ್ಲಾಂದರೆ ಇದಕ್ಕೆ ಅಲ್ಲಿ ಏನು ಮಾಡ್ತಾರೆ, ಈ ಉಪ್ಪಿಟ್ಟನ್ನು ಇಲ್ಲೇ ಮಧ್ಯಕ್ಕಿಟ್ಟು ಫೋಲ್ಡ್ ಮಾಡ್ತಾರೆ, ಆ ರೀತಿ ಮಾಡೋದು. ಸೊ ನಿಮಗೆ ಕೆಲವೊಬ್ಬರಿಗೆಲ್ಲ ಹೊರಗಡೆ ಅಂದರೆ ಉಪ್ಪಿಟ್ಟು ಇಟ್ಟಾಗ ಕ್ರಿಸ್ಪಿನೆಸ್ ಅದು ಸ್ವಲ್ಪ ಹೊತ್ತಿಗೆ ತಿನ್ನಬೇಕು, ಇಮಿಡಿಯೇಟಾಗಿ ಖಾಲಿ ಆಗದೆ ಹೋದರೆ ಮೆತ್ತಗಾಗಿ ಹೋಗ್ತದೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ನಾನು ತಿರುವಾಕಿ ಬೇಯಿಸ್ತೇನೆ. ಸೊ ಇವಾಗ ಬೆಂದಿದೆ, ಎರಡು ಸೈಡು ಬೆಂದಿದೆ, ಪ್ಲೇಟಿಗೆ ತಕ್ಕೊಳ್ಳಿಕ್ಕೆ. ಇವಾಗ Pesarittu Dosa ನ ಇದು ನಾನು ಹೇಳಿದ್ನಲ್ಲ ಉಪ್ಪಿಟ್ಟು, ಸಿಂಪಲ್ಲಾಗಿರೋ ಉಪ್ಪಿಟ್ಟು, ಅದರೊಟ್ಟಿಗೆ ಮತ್ತು ಚಟ್ನಿ ಒಟ್ಟಿಗೆ ತಿನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಬೇಸಿಗೆಗೆ ಒಳ್ಳೆ ಹಿತ, ಯಾಕಂದರೆ ಇದು ಹೆಸರು ತುಂಬ ತಂಪಾಗಿರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ನೀವು ಮಾಡಿ ಟ್ರೈ ಮಾಡಿ, ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you.